ಫೆಸ್ಟಿವಲ್ ಅಂದರೆ ಯಾವ ಫೆಸ್ಟಿವಲ್?
ಬಾಸ್ ಈಗ
ಯುಗಾದಿ.
ಅಲ್ಲ, ನಿಮ್ದೆಲ್ಲ
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಸಂಕ್ರಾಂತಿ, ಯುಗಾದಿ.
ಇಲ್ಲ, ನನಗೆ ಏನಾಗಿದೆ, ವರ್ಕ್ ನಡೀತಾ ಇದೆ, ಕೆಲಸ ನಡೀತಾ ಇದೆ. ಈಗ ಸಾಂಗ್ ಬ್ಯಾಲೆನ್ಸ್ ಇದೆ. ಮೊನ್ನೆಯಿಂದ ನಮ್ಮ ಹೀರೋ ಡಬ್ಬಿಂಗ್ ಸ್ಟಾರ್ಟ್ ಮಾಡ್ಯಾರೆ. ಆಮೇಲೆ ಬೇರೆ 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 ಬೇರೆದೆಲ್ಲ ಮಾಡ್ಕೊಂಡು ಇದನ್ನ ಮಾಡ್ತಿದ್ದೀವಿ. ಡಬ್ಬಿಂಗ್ ಮ್ಯಾಕ್ಸಿಮಮ್ ಇವತ್ತು ಈ ತಿಂಗಳು ನೆಕ್ಸ್ಟ್ ಮಂತಲ್ಲಿ ಆದರೆ ಫಸ್ಟು ಕನ್ನಡ ಡಬ್ ಆಗಿ ಸ್ವಲ್ಪ ಏರುಪೇರು ಇದ್ರದೆಲ್ಲ ನಾನು ಪ್ರಿಪೇರ್ ಮಾಡಿ ಅದಾದಮೇಲೆ ತೆಲುಗು, ತಮಿಳು ಇದಕ್ಕೆಲ್ಲ ಹೋಗ್ಬಿಡುತ್ತೆ. ಸೊ ಮಿನಿಮಮ್ ಅದನ್ನು ಮಾಡೋಕ್ಕೆ, ಅದನ್ನು ರೆಡಿ ಮಾಡೋಕ್ಕೆ ಎರಡು ತಿಂಗಳು ಬೇಕು.
ಹ್ಞೂ
ಸಾಂಗ್ಸ್ ರೆಡಿ ಆಗಿದೆ. ಸಾಂಗ್ಸ್ ಆಲ್ಮೋಸ್ಟ್
ಎಷ್ಟು ಸಾಂಗು?
ಆರು ಸಾಂಗು.
ಓಕೆ.
ಸಾಂಗ್ಸ್ ರೆಡಿ ಆಯಿತು. ಯಾಕೆಂದರೆ ಆಲ್ಮೋಸ್ಟ್ ಆಲ್ ನಿಮಗೆ ಸಾಮಾನ್ಯವಾಗಿ ಡಬ್ಬಿಂಗ್ ಅಂದ ತಕ್ಷಣನೇ ನಾವು ಡಬ್ಬಿಂಗ್ ಆಗೋ ಟೈಮಲ್ಲಿ ಸಾಂಗ್ಸ್ನ ತೊಗೊಂಡೋಗಿ ಆಡಿಸ್ತಾರೆ. ಬೇರೆ ಬೇರೆ ಯಾರು ಸಿಗ್ತಾರೆ ಡಬ್ಬಿಂಗ್ ಇದ್ರಲ್ಲಿ ಅಂದ್ಬಿಟ್ಟು. ನಾನೇನು ಮಾಡ್ತೀನಿ, ಪರ್ಟಿಕ್ಯುಲರ್ ಸಾಂಗ್ ಅಂದರೆ ಸಿಕ್ಕಾಪಟ್ಟೆ ಸ್ಪೆಂಡ್ ಮಾಡಿದ್ದೀವಿ ಸಾಂಗ್ಸು. ಅಂದರೆ ಇಂಡಿಯಾದಲ್ಲೇ ದೊಡ್ಡ ಆಲ್ಬಮ್ ಇದು, ಇಂಡಿಯಾಗೆ, ಭಾರತಕ್ಕೇನೆ ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಫಸ್ಟ್ ಆಫ್ ಆಲ್ ಹತ್ತತ್ರ ಇನ್ನೂರೈವತ್ತು ಇನ್ನೂರ ಅರವತ್ತು ಜನ ಆರ್ಕೆಸ್ಟ್ರಾ ಹಾಕಿದ್ವಿ.
ಹ್ಞೂ ಹ್ಞೂ
ನಾಟಕ ಒಬ್ಬರಲ್ಲ ಇಬ್ಬರಲ್ಲ. ಸೊ ಯುರೋಪಲ್ಲಿ ಮಿಕ್ಸ್ ಮಾಡಿದ್ವಿ ಆ್ಯಂಡ್ ಬಾಂಬೆ, ಚೆನ್ನೈ, ಹೈದ್ರಾಬಾದ್ ಎಲ್ಲ ಕಡೆ ಆಲ್ಮೋಸ್ಟ್ ಅಲ್ಲಿ ಸಂಗೀತ ಅನ್ನೋದು ಎಲ್ಲೆಲ್ಲಿ ನಮಗೆ ಇದಾಗುತ್ತೆ ಅಷ್ಟು ಕಡೆನೂ ಗ್ರಾಪ್ ಮಾಡಿ ಮಾಡಿದ್ದೀವಿ. ಒಂದು ಒಂದು ಒನ್ ಟೈಮು ಒಂದು ಸರಿ ಒಂದು ಹತ್ತತ್ರ ಎಂಬತ್ತು ಜನ ಯುರೋಪಲ್ಲೇ ಕೋರಸ್ ಮಿಕ್ಸ್ ಮಾಡಿದ್ವಿ.
ಹ್ಞೂ
ಅದು ಇನ್ನೂ ಏನೋ ಬೇಕು ಅನ್ನಿಸ್ತು ನನಗೆ. ತಿರ್ಗಾ ನೆನ್ನೆ ಮೊನ್ನೆ ಏನು ಮಾಡ್ಬಿಟ್ವಿ, ಹೋದ್ ವೀಕು ಹ್ಯಾರಿಸ್ ಜಯರಾಜ್ ಸ್ಟುಡಿಯೋದಲ್ಲಿ ಫಾರ್ಟಿ ಮೆಂಬರ್ಸ್ ತಿರ್ಗಾ ಇಲ್ಲಿ ನಮ್ಮ ಚೆನ್ನೈಲಿ ಹಾಕೊಂಡು ಮಾಡಿದ್ವಿ. ಆ ಥರ ಅಂದರೆ ಪ್ರೋಸೆಸ್ ನಡೀತಾನೆ ಇರ್ತದೆ. ಆ್ಯಂಡ್ ಈಗ first song twenty fourth release launch.
ಯಾವ ಸಾಂಗ್?
ಇಪ್ಪತ್ನಾಲ್ಕಕ್ಕೆ ಶಿವ ಶಿವ ಅಂತ, ಶಿವ ಶಿವ ಅಂತ first song twenty fourth launch ಮಾಡ್ತಿದ್ದೀವಿ. ತುಂಬ ಇಲ್ಲ, ನಮ್ಮ ಮಂಜು ಮಂಜು ಫಸ್ಟ್ ಸಾಂಗ್ ಅವನು ಬರ್ದಿಯಾನೆ.
ನೀವೇ ನೀವೇ ಬರ್ದಿರೋದಾ?
ನಮ್ಮ ನಮ್ಮ ಹುಡುಗ ಏಕಲವ್ಯ ಬರ್ದ್ನಲ್ಲ, ನಮ್ಮ ಮಂಜು, ಬಿ ಎಸ್ ಮಂಜು, ಮಂಜುನಾಥ್ ಅವ್ನು ಬರ್ದಿಯಾನೆ. ಅದು ನನಗೆ ಆಲ್ಮೋಸ್ಟ್ ಅಲ್ಲಿ ನಾನು ಒಂದು ಸ್ವಲ್ಪ ಜಾನಪದ ಯೂಸ್ ಮಾಡ್ತೀನಿ. ಫಸ್ಟ್ ಸಾಂಗ್ ಬಿಡ್ತಾ ಇರೋದ್ರೆ ಸ್ವಲ್ಪ ಲಿಟಲ್ ಬಿಟ್ ನಮ್ಮ ಮಂಡ್ಯ ಕಡೆ, ಈ ಮೈಸೂರು ಕಡೆ, ಇದು ಬೆಂಗಳೂರು ಕಡೆ ಎಲ್ಲ ಸ್ವಲ್ಪ ಯಾವಾಗ ಜಾನಪದ ಒಂದು ತುಣುಕು ಇರ್ತಾವಲ್ಲ ಅದನ್ನ ಎತ್ಕೊಂಡು ನಾನು ಪ್ರಿಪೇರ್ ಮಾಡ್ತೀನಿ. ಒಂದು ಸಾಂಗ್ ಸಾಮಾನ್ಯ ನಾನು ಜೋಗಿಲಿ ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಯೂಸ್ ಮಾಡಿದೆ.
ಇದು ಯಾವ ಜಾನಪದ
ಇಲ್ಲೂ ಅದೇ ಥರ ಒಂದು ಒಂದು ಇದನ್ನ ಮಾಡಿದ್ದೀನಿ. ನಿಮಗೆ ಕೇಳಿಸ್ತೀನಿ ನೆಕ್ಸ್ಟ್ ವೀಕ್, ನೆಕ್ಸ್ಟ್ ನೆಕ್ಸ್ಟ್ ವೀಕ್ ಕೇಳಿಸ್ತೀನಿ.
ಇದರಲ್ಲಿ ಯಾವುದು ಬಳಸಿರೋದು?
ಹೇಳೋದಕ್ಕಿಂತ ಕೇಳಿಸಿದ್ರೆ ಚಂದ ಅದು. ಆ ಏಯ್ ಬಿಡಿ ಮಗ ಚೆನ್ನಾಗಿ ಮಾಡೋಂಗಿಲ್ಲ ಅಂತ ಅಂತೀರ, ಇಲ್ಲಾಂದ್ರೆ ಹೇಳಿದ್ರೆ ಬೈತೀರ, ಬೇಡ.
ಹ್ಞೂ
ಸಿಂಗರ್ ನೀವೇನಾ?
ಹಾಡಿರೋದು?
ಹಾಂ, ಆಡಿರೋದು ಬಾಸ್ ಇಲ್ಲಿ ಕನ್ನಡ ನಾನು ಕೈಲಾಶ್ ಖೇರ್ ಆಡಿದ್ವಿ. ಮತ್ತೆ ತೆಲುಗು ತಮಿಳು ಕೈಲಾಶ್ ಖೇರು ವಿಜಯ್ ಪ್ರಕಾಶ್ ಆಡಿದ್ದಾರೆ. ಹಿಂದಿ ಕೈಲಾಶ್ ಖೇರು ಮತ್ತು ಸಲೀಂ ಮಾಸ್ಟ್ರು ಚಂಡೀಗಢ ಪಂಜಾಬ್ ಸಿಂಗರು ಅವ್ರು ಆಡಿದ್ದಾರೆ.
ಸಲೀಂ.
ಆ್ಯಂಡ್ ಮಲಯಾಳಂ ಬಂದ್ಬಿಟ್ಟು ಆವೇಶಮ್ ಒಂದು ಸುಮಾರೊಂದು ಹನ್ನೆರಡು ಕೋಟಿ ಜನ ನೋಡೋರು ಅದು ಸಾಂಗ್. ಯಾರೋ ಒಬ್ಬ ಸಿಂಗರು, ಅವರು ನಂತರ ಸಿಂಗರು ಮ್ಯೂಸಿಕ್ ಗೊತ್ತಿಲ್ದಾರ ಪಾಪ
ಇಲ್ಯುಮಿನಾಟಿ ಆಡಿದ್ರಲ್ಲ ಅವರು,
ಹಾಂ, ಒಂದು ಪಾರ್ಟಿ ಸಾಂಗ್ ಆಡಿದ್ರಲ್ಲ.
ಅವರು ಅವ್ರು ಆಡಿದ್ದಾರೆ. ಸೊ ಅಂದರೆ
ಪಾರ್ಟಿ ಹಂಗಾದ್ರೆ
ಹಾಂ
ಹಾಂ ಹಾಂ
ಅಲ್ಯೂಮಿನ.
ಹಾಂ ಅವ್ರ ಹೆಸರು
ಪರ್ಟಿಕ್ಯುಲರು ಆ ಆ ಭಾಗದಲ್ಲಿ ಯಾರ್ಯಾರು ಪಾಪ್ಯುಲರ್ ಸಿಂಗರ್ಗಳಿದ್ದಾರೆ ಅಂದರೆ ಕರ್ನಾಟಕ, ಆಂಧ್ರ, ತಮಿಳ್ನಾಡು ಯಾರ್ಯಾರು ಪಾಪ್ಯುಲರ್ ಸಿಂಗರ್ಸ್ಗಳಿದ್ದಾರೆ ಅವ್ರವ್ರ ಕೈಲಿ ಅವ್ರ ಕೈಲಿ ಆಡ್ಸಿದ್ದೀವಿ. ಅದಕ್ಕೆ ಸ್ವಲ್ಪ ಟೈಮ್ ಆಯಿತು ಆಲ್ಬಮ್ ರೆಡಿ ಆಗೋಕ್ಕೆ, ಅದನ್ನು ಇದು ಮಾಡೋಕ್ಕೆ. ಈಗ ಎರಿಕ್ ಪಿಳ್ಳೆ ಮಿಕ್ಸ್ ಮಾಡ್ತಿದ್ದಾರೆ ಬಾಂಬೆ, ಎರಿಕ್ ಪಿಳ್ಳೆ ಮಿಕ್ಸ್ ನಡೀತಾ ಇದೆ. ನಿಯರ್ ಬೈ ಅದೊಂದು ಒಂದು ಒಂದೊಂದು ಸಾಂಗನೇ, ಈ ಸಾಂಗನೇ ಸುಮಾರು ಏಯ್ಟ್ ಹಂಡ್ರೆಡ್ ಟ್ರ್ಯಾಕ್ಸ್ ಇದೆ, ಎಂಟುನೂರು ಟ್ರ್ಯಾಕ್ಸು.
ಹ್ಞೂ
ಇಲ್ಲಿ ನಮ್ಮ ಅರ್ಜುನ್ ಸ್ಟುಡಿಯೋದಲ್ಲಿ ಓಪನ್ ಆಗಲ್ಲ. ಒಂದ್ಸಲ ಅರ್ಜುನ್ ಸಿಕ್ಕದಕ್ಕೆ ಕೇಳ್ಬೋದು ನೀವು ಅದನ್ನ.
ಹ್ಞೂ
ಓಪನ್ ಮಾಡಿದ್ರೆ ಸ್ಟಕ್ ಆಗ್ತಾ ಇರ್ತದೆ ಅದು, ಇಲ್ಲೂ ಓಪನ್ ಆಗಲ್ಲ. ಬಟ್ ಅದನ್ನು ಚೆನ್ನೈಯಲ್ಲಿ ಮತ್ತೆ ರೆಡಿ ಮಾಡಿಸಿ, ಚೆನ್ನೈಯಲ್ಲೆಲ್ಲ ಅದನ್ನು ತ್ರೀ ಹಂಡ್ರೆಡ್ ಟ್ರ್ಯಾಕ್ಸ್ ಮಾಡಿ ಅದನ್ನು ತೊಗೊಂಡೋಗಿ ಎರಿಕ್ ಪಿಳ್ಳೆ ಕೊಟ್ಟಿದ್ವಿ. ಎರಿಕ್ ಪಿಳ್ಳೆ ಅವ್ನು ರೆಡಿ ಮಾಡ್ತೀನಿ. ಒರಿಜಿನಲ್ ಸಾಂಗು ನಮಗೆ ಒಂದು ಏಯ್ಟೀನ್ ಬರುತ್ತೆ.
ಈಗ ಜನಪದ ಶೈಲಿ ನಮ್ಮಲ್ಲಿ ಒಂಥರ ಇದ್ದರೆ ತಮಿಳ್ನಾಡಲ್ಲಿ ಒಂಥರ ಇರುತ್ತೆ.
ಇಲ್ಲ, ಸಂಗೀತ ಅದು ಬಂದ್ಬಿಟ್ಟು ಈ ಜಾನಪದ ಅಂತ ಬರಲ್ಲ, ಅದು
ಸಂಗೀತ.
ಹ್ಞೂ ಹ್ಞೂ
ಪಿನ್ ತುಂಬ ಪೀಕ್ ಹೈ ಲೆವೆಲ್ ಸಾಂಗ್ ಅದು.
ಹ್ಞೂ I pitch.
Dancing is fun and then ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ ಆ ಸಾಂಗು, ಆ ಥರದ್ದು ಸಾಂಗು.
ಹ್ಞೂ
ನಾವಿದ್ದ ಸಖತ್ತಾಗಿ ಡ್ಯಾನ್ಸ್ ಮಾಡೋನೆ.
ಅದು ಇಂಟ್ರೊಡಕ್ಷನ್ ಸಿನಿಮಾದಲ್ಲಿದು?
ಇಲ್ಲ ಇಲ್ಲ ಇಲ್ಲ, ಇಂಟ್ರಡಕ್ಷನ್ ಅಂತಿಲ್ಲ, not like introduction,
ಹ್ಞೂ
Situation.
situation song fun, ಅದು ಮಜಾ ಇರ್ತದೆ ಸ್ಕ್ರೀನ್ ಒಳಗೆ ನಿಮಗೆ. ಆಲ್ಮೋಸ್ಟ್ ಅಲ್ಲ ಆ ಸಾಂಗ್ ನೋಡಿದವರೆಲ್ಲ ಹೇಳ್ತಾರೆ ಮ್, ಅದ್ಭುತ ಅಂತೀಯಾರೆ. ಅದನ್ನು ಮಿನಿಮಮ್ ಒಂದು ಸಾವಿರ ಜನ ಮೇಲೆ ಡ್ಯಾನ್ಸರ್ಸ್ನ ತೆಗೆದಿದ್ದೀವಿ ಅಂತ.
ಜೂನಿಯರ್ಸ್.
ಹೌದು, ಜೂನಿಯರ್ಸ್ ಅಲ್ಲ,
ಒಂದು ಒಳ್ಳೆ ಡಾನ್ಸ್ ನಂಬರು.
ಡ್ಯಾನ್ಸರ್ಸ್ ಡ್ಯಾನ್ಸರ್ಸೇ
ಡ್ಯಾನ್ಸಿಯರ್ಸ್, ಡ್ಯಾನ್ಸರ್ಸ್ನೇ.
ಹ್ಮ್.
ಅದನ್ನು ಬಾಂಬೆಲೆಲ್ಲ ನೋಡಿದವರೆಲ್ಲ ಹೇಳ್ತಾರೆ, ಅಬ್ಬಾ ಏನೋ ಒಳ್ಳೆ ಯಾವುದೋ ಸಲ್ಮಾನ್ ಖಾನ್ ಶಾರುಖ್ ಖಾನ್ ಸಾಂಗ್ ಇದ್ದಂಗೆ ಇದು ಅನ್ನೋ ಲೆವೆಲ್ಗೆ ಹೇಳ್ತಾರೆ. ಅವ್ರೊಬ್ಬರೇ ಎಲ್ಲ ಮಾಡೋದು, ಇಲ್ಲೂ ಮಾಡ್ತಾನೆ, ಇಲ್ಲೂ ಮಾಡ್ತೀವಿ, ನಮ್ಮ ಐದನ ಕೈಲಿ ಮಾಡಿಸ್ತೀವಿ.
ಅದಕ್ಕೆ ಸಾಂಗ್ ಒಂದು ಹೆಸರು ಕೊಟ್ಟಿದ್ರು ಸರ್, ವಿಂಟೇಜ್ ಏನು ಸರ್ ಕೊಟ್ಟರು ನೀವು?
ವಿಂಟೇಜ್ ಏನೋ ಇಂಗ್ಲೀಷ್ ಬರಲ್ಲ ನಮಗೆ, ಕೊಟ್ಬಿಟ್ಟಿದ್ದೀನಿ.
ವಿಂಟೇಜ್ ಸೋಲ್ ಮಾಡರ್ನ್ ಬೀಟ್ ಅಂತ ಹಾಕಿದ್ದಾರೆ.
Modern beat, vintage soul modern beat and twenty fourth Shiva Shiva.
ಹಾಂ, ಹಾಂ, modern beat. Shiva.